ನಮಸ್ಕಾರ.
ನಿಮ್ಮ ಹೆಸರು?
ರಾಜ್ ಮೈನುದ್ದೀನ್ ಎಂ ಜಮಾದಾರ್, ಕೆಪಿಸಿಸಿ ರಾಜ್ಯ ಸಂಯೋಜಕರು ಹಾಗೂ ಕಿಸಾನ್ ಸಮಿತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಇವರು ಈ ವಿಷಯ ಇವತ್ತಿನ ಒಂದು ಬಿ ಜೆ ಪಿಯನ್ನು ಆರೋಪ ಮಾಡ್ತಿದ್ದಾರೆ ಬಿ ಜೆ ಪಿಯ ನಾಯಕರು. ಇದೆಲ್ಲ ಷಡ್ಯಂತ್ರ. ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಜೇಜಿ ಖರ್ಗೆಜಿ ಸಾಹೇಬರ ಮೇಲೆ ಒಂದು ಮಸಿ ಬಳಿಸುವಂಥ ಕೆಲಸ ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ. ಇವ್ರಿಗೆ ಕೆಲಸ ಇಲ್ಲ, ಇವ್ರಿಗೆ ಮಾಡೋಕ್ಕೆ ಕೆಲಸನೇ ಇಲ್ಲ. ಈಗ ಏನಪ್ಪ ಅಂತಂದರೆ, ಇವತ್ತಿನ ದಿನ ನಮ್ಮ ರಾಜ್ಯ ಸರ್ಕಾರ ಸಾ ಖರ್ಗೆ ಸಾಹೇಬರು ಒಂದು ಟ್ರಸ್ಟಿಗೆ ನಿಯಮಾನುಸಾರ ಹಾಗೂ ಕಾನೂನು ಪ್ರಕಾರನೇ ಐದು ಎಕರೆ ಭೂಮಿ ಮಂಜೂರಾತಿ ಮಾಡ್ಯಾರ.
C S site.
C S I T ಸುಳ್ಳು ಸುಳ್ಳೇ ಆರೋಪ ಮಾಡಿ ಅವರು ಇದರಲ್ಲಿ ಹುರುಳಿದೆ, ಇದರಲ್ಲಿ ಅಕ್ರಮ ಇದೆ, ಇದೆಲ್ಲ ಅಕ್ರಮ ಆಗ್ಯದ ಅಂತೇಳಿ ಸುಳ್ಳೆ ಗೂಬೆ ಮಾ ಗೂಬೆ ಕೂರಿಸೋ ಕೆಲಸ ಇವತ್ತಿನ ಬಿ ಜೆ ಪಿ ನಾಯಕರು ಮಾಡ್ತಾ ಇದ್ದಾರೆ.
ಅಕ್ರಮ.
ಇದೆಲ್ಲ ಸುಳ್ಳು ಸುಳ್ಳು ಆರೋಪ ಮಾಡೋದೇ ಇವ್ರದ್ದೊಂದು ಕೆಲಸ ಬಿ ಜೆ ಪಿಯವ್ರದ್ದು. ಇನ್ನು ಇವ್ರದ್ದೆಲ್ಲ ಸಾಹೇಬರು, ಖರ್ಗೆ ಸಾಹೇಬರು ಇಷ್ಟು ಎತ್ತರಕ್ಕೆ ಬೆಳೆದಾರಂತಂದರೆ ಇವ್ರಿಗೆ ಸಹಿಸಲಾಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಇಷ್ಟೆಲ್ಲ ಸಹಿಸಲಕ್ಕೆ ಆಗ್ತಾ ಇಲ್ಲ ಇವರು ಬಿ ಜೆ ಪಿಯವರಿಗೆ. ಅಲ್ಲಿ ಖರ್ಗೆ ಸಾಹೇಬರು ಅಂದರೆ ಮೋದಿಯವರಿಗೆ ಸಿಂಹ ಸ್ವಪ್ನ ಆಗಿದ್ದಾರೆ. ಹಲವಾರು ಪ್ರಶ್ನೆಗಳು ಕೇಳ್ತಾರೆ ನಮ್ಮ ಸಾಹೇಬರು. ಇವ್ರಿಗೆ ಅದು ಆಗ್ತಾ ಇಲ್ಲ ಇವರು ಬಿ ಜೆ ಪಿ ರಾಜ್ಯ ನಾಯಕರಿಗೆ. ಅದೇನೋ ಸುಳ್ಳು ಆರೋಪ ಮಾಡಿ ಅವ್ರಿಗೆ ಅವ್ರ ಹೆಸರಿಗೆ ಕಳಂಕ ತರ್ತಂಥ ಕೆಲಸ ಬಿ ಜೆ ಪಿಯವ್ರು ಮಾಡ್ತಾ ಇದ್ದಾರೆ. ಇವೇನು ಮಾಡಿದ್ರು ರಾಜ್ಯದಲ್ಲಿ ಜನ ಬಿ ಜೆ ಪಿ ವಿರುದ್ಧ ದಂಗೆ ಏಳೋ ಪ್ರಸಂಗ ಈ ಸದ ಬಂದಿದೆ. ಹಾಗೂ ಬಡ ಬಗ್ಗರು, ಹಿಂದೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವತ್ತಿನ ದಿನ ಬೀದಿಗಿಳಿಯುವ ಒಂದು ಹೋರಾಟಕ್ಕೆ ಇವತ್ತಿನ ದಿನ ಸಾಕ್ಷಿ ಆಗ್ತಾರೆ. ಇವರೆಲ್ಲ ಏನೇ ಏನೇ ಆರೋಪ ಪ್ರತ್ಯಾರೋಪ ಮಾಡಿದರೂ ನಮ್ಮ ನಾಯಕರು ಒಂದು ಒಳ್ಳೆಯ ಉತ್ತಮ ಆಡಳಿತ ನೀಡಿದ್ದಾರೆ. ಹಾಗೂ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಆಡಳಿತ ಒಳ್ಳೆಯ ಆಡಳಿತ ನೀಡ್ತಾ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ. ಇವ್ರು ಏನೇ ಮೂಡ ಮಾಡ್ಲಕ್ಕ, ಏನೇ ಆಗಲಿ ಇವರು ಆರೋಪ ಮಾಡ್ಲಕ್ಕ, ಅದಕ್ಕೆಲ್ಲ ತಕ್ಕ ಉತ್ತರ ರಾ ಕೋರ್ಟ್ ನೀಡ್ತದೆ. ಹಾಗೂ ಏನದ ಜನರ ಒಂದು ಆಶೀರ್ವಾದ ಇರತ್ತನ ನಮ್ಮ ಖರ್ಗೆ ಸಾಹೇಬ್ರ ಮೇಲೂ ಹಾಗೂ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ. ಏನು ಮಾಡಿದ್ರು, ಇವ್ರು ಏನು ಕಳಂಕ ಮಾಡಿದ್ರು ಅದಕ್ಕೆಲ್ಲ ಒಂದು ಉತ್ತರ ಸಿಗೇ ಸಿಗ್ತದೆ ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.